ಯೂರಿಯಾ ಯಾರ ಹಿಡಿತದಲ್ಲಿದೆ? ಅದೇ ಕಾರ್ಖಾನೆ ಯಾಕೆ ಸ್ಥಾಪನೆ ಮಾಡಿದ್ದಾರೆ? ಕಾರ್ಖಾನೆ ಸ್ಟಾಪ್ ಮಾಡಿ ಎ ಪಿ ಎಂ ಸಿಗಳ ಹತ್ರ, ಅಂಗಡಿಗಳ ಹತ್ರ ಬಾಯ್ ಬಿಡ್ಕೋಬೇಕು. ಅವ್ರಿಗೆ ಲಕ್ವಾ ಹೊಡೀಲಿ, ಅವರಿಗೆ ಪಿಡಿಸು ಬರಲಿ. ಕೋಲಾರ ಜಿಲ್ಲೆಯ ರೈತರಿಗೆ ಅವಶ್ಯಕತೆ ಇರುವ, ಕೃಷಿ ಚಟುವಟಿಕೆ ಅವಶ್ಯಕತೆ ಇರುವ ಯೂರಿಯಾ ಯಾರ ಹಿಡಿತದಲ್ಲಿದೆ? ಖಾಸಗಿ ಅಂಗಡಿಗಳ ಹಿಡಿತದಲ್ಲಿದೆಯೇ? ಇಲ್ಲ ಖಾಸಗಿ ಅಂಗಡಿ ಮಾಲೀಕರು ಆಂಧ್ರ ಒಂದು ಖಾಸಗಿ ಅಂಗಡಿಗಳ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರ? ಇಲ್ಲ ಕೃಷಿ ಅಧಿಕಾರಿಗಳು ಈ ಒಂದು ಖಾಸಗಿ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಂಡು ಕೃತಕ ಅಭಾವ ಸೃಷ್ಟಿ ಮಾಡುವ ರೀತಿಯಲ್ಲಿ ಅಧಿಕಾರಿಗಳು ನಡೆದುಕೊಳ್ತಾ ಇದ್ದಾರೆ. ನಾವು ಇವಾಗ ಸರ್ಕಾರ ಹೇಳ್ತಾ ಇದ್ದೀವಿ, ಯೂರಿಯಾ ಹೆಚ್ಚಾಗಿ ಉಪಯೋಗಿಸಿದ್ರೆ ಭೂಮಿ ಬರಡಾಗ್ತಾ ಇದೆ ಅಂತೇಳಿ. ಆದರೆ ಕಾರ್ಖಾನೆ ಯಾಕೆ ಸ್ಥಾಪನೆ ಮಾಡಿದ್ದಾರೆ? ಕಾರ್ಖಾನೆ ಸ್ಟಾಪ್ ಮಾಡಿ, ಕಾರ್ಖಾನೆ ಸ್ಟಾಪ್ ಮಾಡಿ ರೈತರಿಗೆ ಅವಶ್ಯಕತೆ ಇರುವಂತಹ ಈ ಒಂದು ಸಾವಯವ ಗೊಬ್ಬರಗಳನ್ನು ಉಚಿತವಾಗಿ ನೀಡಿ. ಕೊಡೋಕ್ಕೂ ಯೋಗ್ಯತೆ ಇಲ್ಲ, ಈ ಕಡೆ ಯೂರಿಯಾ ಕೊಡೋಕ್ಕೂ ಯೋಗ್ಯತೆ ಇಲ್ಲ. ಅವರ ವರ್ಷದ ಕೂಡ ಅಂದರೆ ಗಂಜಿ ಪಾತ್ರೆ ನಮಗೆ ಏನಂದರೆ ವರ್ಷಕ್ಕೊಂದ್ಸರಿ ರಾಗಿ ಬೆಳಿತೀವಿ, ಏನು ಬೋರ್ವೆಲ್ಲು ಕೊಳವೆ ಬಲ್ದು ಆ ಗಂಜಿ ಪಾತ್ರೆಗೆ ಅವಶ್ಯಕತೆ ಇರುವಂತಹ ಕೃಷಿ ರಾಗಿ ಬಿತ್ತನೆಗೆ ಅವಶ್ಯಕತೆ ಇರುವ ಒಂದು ಮೂಟೆ ಎರಡು ಮೂಟೆಗೋಸ್ಕರ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಬೆಳಗ್ಗೆ ಎದ್ದು ಟಿ ಎ ಪಿ ಎಮ್ ಸಿಗಳ ಹತ್ರ, ಅಂಗಡಿಗಳ ಹತ್ರ ಬಾಯ್ ಬಿಡ್ಕೋಬೇಕು. ಯಾವ ಅಂಗಡಿ ಹತ್ರ no board, no board, urea stock ಇಲ್ಲ, ಯೂರಿಯಾ ಸ್ಟಾಕ್ ಇಲ್ಲ. ಆದರೆ ರಾತ್ರಿ ಏಳು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆಗೆ ಆಂಧ್ರ ಮಾರಕ್ಕೆ ಎಲ್ಲಿ ಬರ್ತದೆ? ವಡ್ಡಳ್ಳಿಯಲ್ಲಿ ಒಬ್ಬರಿದ್ದಾರೆ, ಮುಳಬಾಗ್ಲಲ್ಲಿದ್ದಾರೆ, ಮಾಲೂರಲ್ಲಿದ್ದಾರೆ, ಎಲ್ಲ ಜಿಲ್ಲೆ ಪೂರ್ತಿ ಇದ್ದಾರೆ ಈ ಯೂರಿಯಾ ದಂಧೆಕೋರರು. ಅವ್ರು ಹೆಂಗಂತ ಹೇಳಿದ್ರೆ, ರೈತರ ಹೆಸರಿನಲ್ಲಿ ಯೂರಿಯಾವನ್ನು ಆಂಧ್ರಕ್ಕೆ ಮಾರಾಟ ಮಾಡುವ ದಂಧೆಕೋರರಿಗೆ ಅವರಿಗೆ ರೈತರ ಇಡೀ ಶಾಪ ಯಾವ ರೀತಿ ಇದೆ ಅಂತೇಳಿ ಅವ್ರಿಗೇನು ಹೇಳ್ತಾರಲ್ಲ, ಅವ್ರಿಗೆ ಲಕ್ವಾ ಹೊಡೀಲಿ, ಅವ್ರಿಗೆ ಪಿಡಿಸು ಬರಲಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ರೈತರಿಗೆ ಮೋಸ ಯಾರೇ ಮಾಡಲಿ, ಅಧಿಕಾರಿಗಳೇ ಮಾಡಲಿ, ಈ ಅಂಗಡಿಗಳವ್ರು ಮಾಡಲಿ, ಅವ್ರ ಲಕ್ವ ಅಂತೂ ಬರೋದು ಗ್ಯಾರಂಟಿ. ಯಾಕಂದರೆ ಅವ್ನ ಕಣ್ಣೀರು ಸುರಿಸ್ತಾರೆ. ಈ ಕಡೆ ಈ ಬಾಧೆ ಅದೇನು ಉತ್ತರ ಕರ್ನಾಟಕ ನೋಡಿದ್ರಲ್ಲ, ಗೋಲಿ ಬಾರೋ ಆಗ್ತಾಯಿದೆ, ಲಾಠಿ ಚಾರ್ಜು ಆಗ್ತಾಯಿದೆ. ಈ ಕೂಡಲೇ ಕೃಷಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ನಾಪತ್ತೆಯಾಗಿರೋ ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ ಕೃಷಿ ಚಟುವಟಿಕೆ ಅವಶ್ಯಕತೆ ಇರುವ, ಹೊಲ ಬಿತ್ತನೆಗೆ ಅವಶ್ಯಕತೆ ಇರುವ ಯೂರಿಯಾವನ್ನು ಈ ಕೂಡಲೇ ಸರಬರಾಜು ಮಾಡಿ. ಇಲ್ಲವೇ ನೀವು ನಮ್ಮ ರೈತರ ಪರ ಇಲ್ಲ ಅಂತೇಳಿ ಖಂಡಿತವಾಗಲೂ ನೀವು ಕೋಲಾರ ಬಿಟ್ಟು ತೊಲಗಿಬಿಡಿ, ನಮ್ಮ ಬಾಧೆ ನಾವು ಬಿಟ್ಕೊತೀವಿ. ಅದರ ಜೊತೆಗೆ ಕೃತಕ ಅಭಾವ ಸೃಷ್ಟಿ ಮಾಡಿ ದುಪ್ಪಟ್ಟು ಬೆಲೆಗೆ ಆಂಧ್ರಕ್ಕೆ ಮಾರಾಟ ಮಾಡುತ್ತಿರುವಂತಹ ಖಾಸಗಿ ಕಂಪನಿ, ಆ ಖಾಸಗಿ ಅಂಗಡಿಗಳ ವಿರುದ್ಧ ಈ ಕೂಡಲೇ ಕ್ರಮ ಕೈಗೊಂಡು ಪರವಾನಗಿಯನ್ನು ರದ್ದು ಮಾಡಿ ರೈತರಿಗೆ ಅವಶ್ಯಕತೆ ಇರುವ ಯೂರಿಯಾವನ್ನು ಕೊಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಈ ಒಂದು ಹನ್ನೆರಡನೇ ತಾರೀಕು ಮುಳಬಾಗಿಲು ರಾ ವಡ್ಡಳ್ಳಿ ಮತ್ತು ಪುಂಗನೂರು ರಾಜ್ಯ ಹೆದ್ದಾರಿ ಏನಿದೆ, ಆ ರಾಜ್ಯ ಹೆದ್ದಾರಿಯನ್ನು ಯೂರಿಯಾ ಮತ್ತು ಜಾನುವಾರುಗಳು ಮತ್ತು ರಾಗಿ ಪೈರು ಸಮೇತ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳಿ ಎಚ್ಚರಿಕೆಯನ್ನು ಕೃಷಿ ಅಧಿಕಾರಿಗಳಿಗೆ ನೀಡ್ತಾರೆ.